ನಮಸ್ಕಾರ, welcome to Sweet News about diabetes by Dr. Suman and Anita with us.
ನಮಸ್ತೆ.
ಇವತ್ತಿನ ದಿವಸ ಎಷ್ಟೊಂದು ಮಾಹಿತಿ ಡಯಾಬಿಟೀಸ್ ಬಗ್ಗೆ ಕೊಟ್ಟಿದ್ದೀವಿ. ನಿಮ್ಗೆಲ್ಲರಿಗೂ ಗೊತ್ತೇ ಇದೆ ಡಯಾಬಿಟೀಸಲ್ಲಿ ಎಕ್ಸಸೈಸ್ ಎಷ್ಟು ಇಂಪಾರ್ಟೆಂಟ್ ಅಂತ. ನಾವು ಆವಾಗಲೇ ಹೇಳಿದೆ, ಶುಗರ್ ಕಂಟ್ರೋಲ್ ಆಗಬೇಕು ಅಂದರೆ ಎಕ್ಸಸೈಸಸ್ ತುಂಬಾ ತುಂಬಾ ಇಂಪಾರ್ಟೆಂಟ್. ಅಂದರೆ 30ರಿಂದ 40% ನಮ್ಮ ಶುಗರ್ ಕಂಟ್ರೋಲು ನಮ್ಮ ಎಕ್ಸಸೈಸ್ ವ್ಯಾಯಾಮದಿಂದ ಬರುತ್ತೆ. ಆ ಎಕ್ಸಸೈಸ್ ಮಾಡ್ತಾ ಮಾಡ್ತಾನೆ ಕಂಟ್ರೋಲ್ ಚೆನ್ನಾಗಿ ತೆಗಿಬೋದು ಅಂತ ನಾವು ಹೇಳ್ತೀವಿ. ಸೊ ಹಾಗಾಗಿ exercise is a cornerstone of diabetes. ಡಯಾಬಿಟೀಸ್ನ ಈಸಿಯಾಗಿ ಕಂಟ್ರೋಲ್ ಮಾಡ್ಬೋದು ಎಕ್ಸಸೈಸ್ ಮಾಡಿದ್ರೆ. ಬಟ್ ಎಷ್ಟೊಂದು ಕೆಲವರು ಹೇಳ್ತಾರೆ, ಏನು ಎಕ್ಸಸೈಸ್ ಮಾಡ್ಬೋದು? ಲಾಸ್ಟ್ ವೀಡಿಯೋದಲ್ಲಿ ಅದನ್ನು ಬಗ್ಗೆನೂ ಹೇಳಿದ್ದೆ. ಯಾವ ಎಕ್ಸಸೈಸ ಮಾಡಿ, ಏನೇ ಮಾಡಿ, ಅರ್ಧ ಗಂಟೆಯಿಂದ ಮುಕ್ಕಾಲು ಗಂಟೆ ಎಕ್ಸಸೈಸ್ ಮಾಡೋದ್ರಿಂದ ನಿಮಗೆ ತುಂಬಾ ಒಳ್ಳೆಯದು. ವಾಕಿಂಗ್ is the simplest ಅಂತೀವಿ. ಅಂದರೆ ವಾಕಿಂಗ್ ಮಾಡೋದು ತುಂಬ ಈಸಿಯಾಗಿ ಮಾಡೋದು, ಯಾವ ವಯಸ್ಸಿನಲ್ಲಿ ಬೇಕಾದ್ರೂ ಮಾಡ್ಬೋದು. 70 ವರ್ಷ ಅಲ್ಲ 80 ವರ್ಷ ಆದವರು ವಾಕಿಂಗ್ ಮಾಡ್ಬೋದು. ಸೊ ಹಾಗಾಗಿ ವಾಕಿಂಗ್ ಬೆಸ್ಟ್ ಅಂತ ನಾವು ಹೇಳ್ತೀವಿ. ಅಕಸ್ಮಾತ್ ವಾಕಿಂಗ್ ಬಿಟ್ಟು ಇನ್ನೇನಾರ ಮಾಡ್ಬೋದಾ? ಸ್ವಿಮ್ಮಿಂಗ್ ಮಾಡಿ, ಜಾಗಿಂಗ್ ಮಾಡಿ, ಅವನ್ನೆಲ್ಲ ಮಾಡಿ ಅಂತಲೂ ಹೇಳ್ತಿದ್ವಿ. ಬಟ್ ಇವಾಗ ಇನ್ನೊಂದು ಇಂಪಾರ್ಟೆಂಟ್ ಮಾಹಿತಿ ತಿಳ್ಕೊಳಕ್ಕೆ ಬಂದಿರೋದು, ಡಯಾಬಿಟೀಸಲ್ಲಿ ಜಾಸ್ತಿ ವ್ಯಾಯಾಮ ಮಾಡಿದ್ರೆ ಶುಗರ್ ಲೋ ಆಗ್ಬೋದು, ಹೈಪೋಗ್ಲೈಸಿಮಿಯಾ ಅಂತ ನಾವು ಏನು ಹೇಳ್ತೀವೋ ಅದಾಗ್ಬೋದು. ಇಲ್ಲ ಸರಿಯಾಗಿ ವ್ಯಾಯಾಮ ಮಾಡದೇ ಇದ್ದರೆ ಶುಗರ್ ಲೆವೆಲ್ ಜಾಸ್ತಿ ಆಗ್ಬೋದು. ಇಲ್ಲ ಸರಿಯಾಗಿ ತಿಂದೆ ಹೋಗದೆ ನಾವು ಶುಗರ್ ಎಕ್ಸಸೈಸ್ ಮಾಡಿಬಿಟ್ರೆ ಬೇರೆನೆಲ್ಲ ಪ್ರಾಬ್ಲಮ್ಸ್ ಬರ್ಬೋದು. ಸೊ ಇವತ್ತಿನ ದಿವಸ ಎಕ್ಸಸೈಸ್ ಮಾಡೋಕ್ಕಿಂತ ಮುಂಚೆ ನಾವು ಏನು ತಿನ್ನಬಹುದು, ಏನು ತಿಂದು ಹೋಗಿ ಎಕ್ಸಸೈಸ್ ಮಾಡಬೇಕು, ಎಕ್ಸಸೈಸ್ ಮಾಡಿ ಬಂದಾದಮೇಲೆ ನಾವು ಏನು ತಿನ್ನಬೇಕು, ಅದ್ರ ಬಗ್ಗೆ ಒಂದು 2-3 ಮಾಹಿತಿ ತಿಳ್ಕೊತ ಹೋಗೋಣ. ನಮ್ಮ ಜೊತೆ ಅನಿತಾ ಇದ್ದಾರೆ. ಅನಿತಾ, ಜನರಲ್ ಆಗಿ ಡಯಾಬಿಟಿಕ್ ಪೇಷಂಟ್ಸ್ ನಮ್ಗೆ ಕೇಳೋದೇನಪ್ಪ ಅಂದರೆ, ಡಾಕ್ಟರ್ ನೀವೇನೋ ಎಕ್ಸಸೈಸ್ ಮಾಡಿ ಅಂತೀರಾ, ನಾವು ಎಕ್ಸಸೈಸ್ ಮಾಡಿದಾಗ ಖಾಲಿ ಹೊಟ್ಟೆಲಿ ಹೊಟ್ಟೋಗ್ಬಿಟ್ಟಿರ್ತೀವಿ.
ನಮಸ್ತೆ.
ಬೆಳಗ್ಗೆ ಎದ್ದು ರಾತ್ರಿಯಲ್ಲೇ ಎಷ್ಟೊತ್ತು 9 ಗಂಟೆಗೆ 10 ಗಂಟೆಗೆ ಊಟ ಮಾಡಿರ್ತೀವಿ, ಬೆಳಗ್ಗೆ ಎದ್ದ ತಕ್ಷಣ ಹೊಟ್ಟೋಗ್ತೀವಿ. ಹೊಟ್ಟೋದಾಗ ಎಷ್ಟೋ ಜನಕ್ಕೆ ಏನಾಗುತ್ತೆ, ಶುಗರ್ ಲೆವೆಲ್ ಲೋ ಆಗಿಬಿಡುತ್ತೆ ನಮಗೆ. ಆವಾಗ ನಮಗೆ ಅಯ್ಯೋ ನಾನು ಏನಾದ್ರು ತಿನ್ಕೊಂಬರ್ಬೇಕಿತ್ತು ಅನ್ನೋ ಭಾವ ಅನಿಸುತ್ತೆ. ಸೊ ನೀವೇನಂತೀರಾ, ಎಕ್ಸಸೈಸ್ ಮಾಡೋಕ್ಕಿಂತ ಮುಂಚೆ ತಿನ್ನೋ ಪ್ರೀ ವರ್ಕೌಟ್ಸ್ ಏನೇನು ತಿನ್ಬೋದು, ಅದ್ರ ಒಂದು 2 ಮಾಹಿತಿ ಕೊಟ್ಟರೆ ಹೆಲ್ಪ್ ಆಗುತ್ತೆ.
ಖಂಡಿತ ಸರ್, ಇದು ಒಳ್ಳೆ ಜನರಲಾಗಿ ಎಲ್ಲರಿಗೂ ಬೇಕಾಗಿರುವಂಥ ಮಾಹಿತಿ. ಈ ಬೇರೆ ಎಕ್ಸಸೈಸ್ ಮಾಡೋರಿಗೂ ಡಯಾಬಿಟೀಸ್ಗೂ ವ್ಯತ್ಯಾಸಗಳಿರುತ್ತೆ. ಯಾಕಂದರೆ ಬೇರೆಯವರು ಅಂದರೆ ನಾರ್ಮಲಾಗಿ ಡಯಾಬಿಟೀಸ್ ಇಲ್ಲದೆ ಇರೋರ್ದು ಒಂಥರ ಸಿನಾರಿಯೋ ಇರುತ್ತೆ, ನಮ್ಮದು ಡಯಾಬಿಟೀಸ್ ಇರೋರಿಗೆ ಒಂಥರ ಸಿನಾರಿಯೋ ಇರುತ್ತೆ. ನಿಮಗೆ ಡಯಾಬಿಟೀಸ್ ಮಾಡಿದಾಗ ಯಾವ ಥರ ಎಕ್ಸಸೈಸ್ ನೀವು ಮಾಡ್ತೀರಾ ಅನ್ನೋದು ಫಸ್ಟು ಕನ್ಫರ್ಮ್ ಮಾಡ್ಕೊಳ್ಳಿ. ಒಂದೊಂದು ಸಲ ತುಂಬ ಜಾಸ್ತಿ ಏನು ಪ್ಲ್ಯಾನ್ ಮಾಡಿದ್ರೆ ತುಂಬ ಜಾಸ್ತಿ ಮಾಡಿಬಿಡ್ತೀರಾ, ಇಲ್ಲ ಪ್ಲ್ಯಾನಿಂಗ್ ಇಲ್ಲದೆ ತುಂಬ ಸಿಂಪಲಾಗಿ ಮಾಡ್ತೀರಾ. ಸೊ ಅನುಕೂಲ ಆದರೆ ನೀವು ಸ್ಟ್ರಾಂಗಾಗಿ ಏನಾದರೂ ತುಂಬ ಹೈ, ಈಗ 1.5 ಅವರ್ಸ್ ಅಂತ ಮಾಡ್ಕೊಳ್ಳೋಕ್ಕೆ ಎಕ್ಸಸೈಸ್ ಪ್ಲ್ಯಾನ್ ಮಾಡಿದರೆ ವಾರದಲ್ಲಿ 2 ದಿನ ಅಥವಾ 3 ದಿನ ಒಂದು ಶುಗರ್ನ ಟೆಸ್ಟ್ ಮಾಡ್ಕೊಳ್ಳಿ. ಈಗ 100 ಆ ಲೆವೆಲಲ್ಲಿದ್ದರೆ ನಿಮಗೆ ಟೈಪ್ 2 ಡಯಾಬಿಟೀಸ್ 100 ಆ ಥರ ಇದ್ದರೆ ನಿಮಗೆ ಪ್ರೀ ವರ್ಕೌಟು ಯಾವುದೇ ಥರ ಸ್ನ್ಯಾಕ್ಸು ಬೇಕಾಗಲ್ಲ.
ನಿಮ್ಮದು ಶುಗರ್ ಸಪೋಸ್ ಒಂದು 60, 70 ಆ ಥರ ಇದ್ದಾಗ, ಅಂದರೆ ಖಾಲಿ, ನೀವು ಹೇಳ್ದಂಗೆ ಖಾಲಿ ಹೊಟ್ಟೆನಲ್ಲಿ ಸುಮಾರು ಜನ ಪ್ಲ್ಯಾನ್ ಮಾಡ್ತಾರೆ. ಯಾಕಂದರೆ ಖಾಲಿ ಹೊಟ್ಟೆಲಿ ಮಾಡಿದ್ರೆ ತುಂಬ ಚೆನ್ನಾಗಿ ಕಂಟ್ರೋಲ್ ಆಗುತ್ತೆ ಅಂತ ಕೆಲವು ಮಾಹಿತಿಗಳು ಆಲ್ರೆಡಿ ತುಂಬ ಜನ ಕಡೆ ತಗೊಂಡಿರ್ತೀರ. ಸೊ ಖಾಲಿ ಹೊಟ್ಟೆನಲ್ಲಿ ಆ ಥರ 60, 70 ಆ ಥರ ಇದ್ದಾಗ ಒಂದು ಲೋಟ ಹಾಲು ಕುಡ್ಕೊಂಡು ಅದಕ್ಕೆ 2 ಅಥವಾ 4 ಸೋಕ್ಡ್ ಬಾದಾಮ್ ತೊಗೊಂಡು ಹೋದರೆ ಅದು ಪ್ರೋಟೀನ್ ಇರುತ್ತೆ. ಪ್ರೋಟೀನ್ ಏನಾಗುತ್ತೆ, ಶುಗರ್ನ ಸ್ಲೋ ರಿಲೀಸ್ ಮಾಡುತ್ತೆ. ಆ ಥರ ಒಂದು ಸ್ನ್ಯಾಕ್ಸ್, ಅದು ಒಂದು ಎಕ್ಸಾಂಪಲ್ಲು. ಇಲ್ಲ ಕೆಲವ್ರಿಗೆ ಹಾಲಿಂದ ಒಂದು ಇದಿರುತ್ತೆ, ಕುಡಿಬೇಕು ಅನ್ನೋದು ಅಷ್ಟು ಇಷ್ಟ ಇರಲ್ಲ, ಒಂಥರ ವಾಸನೆ ಇಷ್ಟ, ಆ ಥರ ಇರುತ್ತೆ. ಆ ಥರ ಇರೋರು ಒಂದು ಹಿಂದಿನ ದಿನ ಒಂದಷ್ಟು ಮೊಳಕೆ ಕಾಳನ್ನ ನೆನೆಸಿಟ್ಕೊಂಡಿರಿ. ಮೊಳಕೆ ಕಾಳಾಗಲಿ ಅಥವಾ ಬರೀ ಕಾಳುಗಳು, ಈಗ ಚನ್ನ ಆಗಲಿ ಅಥವಾ ರಾಜ್ಮಾ ಆಗಲಿ, ಆ ಥರದ್ದು ಕಾಳುಗಳನ್ನ ನೆನೆಸಿಟ್ಕೊಂಡು ಅದಕ್ಕೆ ಒಂಚೂರು ನಿಮಗೆ ಮಸಾಲೆ ಥರ ಏನಾದ್ರು ಮಾಡಿ ರೆಡಿಯಾಗಿ ಇಟ್ಕೊಂಡು ಅದನ್ನು ತಿನ್ಕೊಂಡು ಆದರೂ ಹೋಗ್ಬೋದು. ಇದು ನಾವು ಸಿಂಪಲಾಗಿ ಮನೆಯಲ್ಲಿ ಮಾಡುವಂಥದ್ದು ಸ್ನ್ಯಾಕ್ಸ್ ಮಾತ್ರ ಹೇಳ್ತಾ ಇದ್ದೀನಿ. ಇವಾಗ ಅಂಗಡಿಗಳಲ್ಲಿ ಸಾಕಷ್ಟು ಪ್ರೀ ರೆಡಿ ಟು ಈಟ್ ಎಲ್ಲ ಬರುತ್ತೆ, ಅದೆಲ್ಲ ನಾವು ಎನ್ಕರೇಜ್ ಮಾಡಲ್ಲ. ಸೊ ಹಾಗಾಗಿ ಮನೆಯಲ್ಲಿ ಮಾಡುವಂಥದ್ದು. ಈಗ ಬಾದಾಮಿ ಇಲ್ದಿರೋರು ಒಂದು 4 ಯಾವ್ದಾದ್ರು ಸೋಕ್ಡ್ ನಟ್ಸ್, ಅಂದರೆ ವಾಲ್ನಟ್ಸ್ ಆಗ್ಬೋದು, ಪಿಸ್ತಾ ಆಗ್ಬೋದು, ಈ ಥರ ನಿಮ್ಮದು ಶುಗರು ಲೆವೆಲ್ಲು ಕಡಿಮೆ ಇದ್ದಾಗ, ಬಟ್ 100, 110 ಇದ್ದಾಗ ನೀವು ಯಾವುದೇ ಥರ ಸ್ನ್ಯಾಕಿಂಗು ಬೇಕಾಗಲ್ಲ. ನೀವು ನಾರ್ಮಲಾಗಿ ಅರ್ಧ ಗಂಟೆ, ಮುಕ್ಕಾಲು ಗಂಟೆ ನಾರ್ಮಲಾಗಿ ವಾಕ್ ಮಾಡೋದಾಗಲಿ ಅಥವಾ ಸೈಕ್ಲಿಂಗ್ ಏನಾದ್ರು ಮಾಡೋದಾಗಲಿ ಬಂದಮೇಲೆ ಮತ್ತೆ ಅದು ಒಂದು ಚಾಲೆಂಜ್ ಆಗಿರುತ್ತೆ. ಬಂದಮೇಲೆ ತಕ್ಷಣ ಅಯ್ಯೋ ನಾನು ಎಕ್ಸಸೈಸ್ ಮಾಡಿದ್ದೀವಲ್ಲ ಅಂತ ಒಂದು ದೊಡ್ಡ ಲೋಟ ಮಿಲ್ಕ್ ಶೇಕ್ ಕುಡಿಯೋದು ಅಥವಾ ಜ್ಯೂಸ್ ಕುಡಿಯೋದು, ಇಲ್ಲ ಸಕ್ಕರೆ ಹಾಕ್ಕೊಂಡು ಕಾಫಿ ಹಾಲು ಕುಡಿಯೋದು ಖಂಡಿತ ಮಾಡಬೇಡಿ. ಮತ್ತೆ ನಿಮಗೆ ಸಿಂಪಲ್ ಶುಗರ್ಸು ತೊಗೊಂಡಾಗ ಏನಾಗುತ್ತೆ, ಶುಗರ್ ಟಾಪಪ್ ಆಗಿ ಮತ್ತೆ ಡ್ರಾಪ್ ಆಗುವಂಥ ಚಾನ್ಸಸ್ ಎಕ್ಸಸೈಸಲ್ಲಿ ಮಾಡುತ್ತೆ. ಯಾಕಂದರೆ ಎಕ್ಸಸೈಸ್ ಆಗಿದ ತಕ್ಷಣವೇ ಶುಗರ್ ಡ್ರಾಪ್ ಆಗಲ್ಲ, ಒಂದು 2 to 3 hours ಆದಮೇಲೆ ಡ್ರಾಪ್ ಆಗ್ತಾ ಹೋಗುತ್ತೆ. ಸೊ ಹಾಗಾಗಿ ಅಲ್ಲಿ ನೀವು ನಾರ್ಮಲಾಗಿ ತೊಗೊಳ್ಳೋಂಥ ಮನೆಯಲ್ಲಿ ಮಾಡೋವಂಥ ಟಿಫನ್ನಲ್ಲಿ ಅಂದರೆ ಮಿಲೆಟ್ಸ್ ಹಾಕಿರುವಂಥ ದೋಸೆನೋ ಇಲ್ಲ ಇಡ್ಲಿ ಅಥವಾ ಅದ್ರ ಜೊತೆಗೆ ಸ್ವಲ್ಪ ಕಾಳುಗಳು ನೆನೆಸಿರುವಂಥ ಪಲ್ಯಗಳಾಗಲಿ, ಇದು ನಾರ್ಮಲಾಗಿ ಬ್ರೇಕ್ಫಾಸ್ಟ್ ಮಾಡಿಕೊಂಡು ನೀವು ತೊಗೊಂಡ್ರೆ ಒಂದು ಮಿಡ್ ಮಾರ್ನಿಂಗ್ ಅಷ್ಟೊತ್ತಿಗೆ ಬೇಕಾದ್ರೆ ಒಂದು ಹಣ್ಣನ್ನು ತೊಗೋಬೋದು. ಸೊ ಈ ಥರ ಸ್ಟಡಿಯಾಗಿ ನೀವು ಪ್ರೋಟೀನ್ ರಿಚ್ ಆಗಿರುವಂಥದ್ದು, ಫೈಬರ್ ರಿಚ್ ಆಗಿರುವಂಥ ಸ್ನ್ಯಾಕ್ಸ್ನ ನೀವು ಅಳವಡಿಸ್ಕೊಂಡ್ರೆ ನಿಮ್ಮದು ಪ್ರೀ ಆ್ಯಂಡ್ ಪೋಸ್ಟ್ ವರ್ಕೌಟು ಯಾವುದೇ ಥರ ಲೋ ಶುಗರ್ ಆಗಲಿ ಹೈ ಶುಗರ್ ಆಗಲಿ ಇರೋಲ್ಲ. ಅಂದರೆ ನಿಮ್ಮದು ಎಕ್ಸಸೈಸ್ ಏನು ಮಾಡ್ತೀರಾ ಅನ್ನೋದು ಡಿಪೆಂಡ್ ಆಗುತ್ತೆ. ಕೆಲವೊಂದು ಸಲ ಇನ್ಸುಲಿನ್ ತೊಗೊಳ್ಳೋರು ತುಂಬ ಕಾನ್ಷಿಯಸ್ ಆಗಿರಬೇಕಾಗತ್ತೆ. ಏನಾಗುತ್ತೆ, ಇನ್ಸುಲಿನ್ ತೊಗೊಂಡು ಫುಲ್ಲು ಎಕ್ಸಸೈಸ್ ಮಾಡಿ ಏನೂ ತೊಗೊಂಡಿಲ್ಲ ಅಂದರೆ ಸಡನ್ ಲೋ ಆಗಿರುತ್ತೆ. ನಮ್ಮ ಹಿಂದಿನ ವೀಡಿಯೋನಲ್ಲಿ ಹೇಳಿದಾಗೆ ಲೋ ಹೈಪೋಗ್ಲೈಸಿಮಿಯಾ ಆಗುತ್ತೆ. ಸೊ ಇನ್ಸುಲಿನ್ ತೊಗೊಳ್ಳೋರು ಸ್ವಲ್ಪ ಪ್ರೀ ಆ್ಯಂಡ್ ಪೋಸ್ಟು ಸ್ನ್ಯಾಕ್ಸ್ ತೊಗೊಂಡೇ ಹೋಗಿ, ತೊಗೊಳ್ದೇ ಹೋಗಬೇಡಿ. ಸ್ನ್ಯಾಕ್ಸ್ ಅಂದರೆ ಹೈ ಪ್ರೋಟೀನು ಹೈ ಕ್ಯಾಲರಿ. ಅಂದರೆ ಕೆಲವೊಂದು ಸಲ ನಿಮಗೆ ಮನೆಯಲ್ಲೇ ಮಾಡಿರುವಂಥ ಈ ಉಂಡೆಗಳಿರುತ್ತೆ, ಅಂದರೆ ನ್ಯಾಚುರಲ್ ಶುಗರ್ ಇರುವಂಥದ್ದು. ಅಂದರೆ ಈಗ ನಾವು ಚಿಕ್ಕದಾಗಿ ಒಂದು ಡ್ರೈ ಫ್ರೂಟ್ ಹಾಕಿ ಮಾಡಿರುವಂಥ ಉಂಡೆಗಳಿರುತ್ತೆ, ಅದರಲ್ಲಿ ನ್ಯಾಚುರಲ್ ಶುಗರ್ಸ್ ಇರುತ್ತೆ, ಪ್ಲಸ್ ಪ್ರೋಟೀನು ಇರುತ್ತೆ. ಅಂಥ ಸ್ನ್ಯಾಕ್ಸ್ನ ನೀವು ಸೆಲೆಕ್ಟ್ ಮಾಡ್ಕೊಳ್ಳೋದ್ರಿಂದ ಪೋಸ್ಟ್ ಆ್ಯಂಡ್ ಪ್ರೀ ಪ್ರೀ ಆ್ಯಂಡ್ ಪೋಸ್ಟ್ ವರ್ಕೌಟಲ್ಲಿ ನಿಮಗೆ ತುಂಬ ಹೆಲ್ಪ್ ಆಗುತ್ತೆ. ಯಾವುದೇ ಥರ ಬ್ಯಾಡ್ ಇದು ಡೇಂಜರಸ್ ಕಂಡೀಷನ್ಸ್ಗೆ ನೀವು ಹೋಗದೆ ಇರೋಂಗೆ ತಡೆಗಟ್ಟತ್ತೆ.
ಕರೆಕ್ಟಾಗಿ ಹೇಳಿದ್ದೀರ ಅನಿತಾ. ಇನ್ನೊಂದು ಕಾಮನ್ ಆಗಿ ಜನರಲ್ಲಾಗಿ ಏನಾಗ್ತದೆ, ಎಲ್ಲ ಡಯಾಬಿಟಿಕ್ ಪೇಷಂಟ್ಸ್ ಏನು ಮಾಡ್ತಾರೆ, ಚೆನ್ನಾಗಿ ವರ್ಕೌಟ್ ಮಾಡ್ತಾ ವಾಕಿಂಗು ಎಲ್ಲ ಮಾಡಿಬಿಟ್ಟು, ಅಯ್ಯೋ ಚೆನ್ನಾಗಿ ವರ್ಕೌಟ್ ಮಾಡಿದ್ದೀನಲ್ಲಪ್ಪ, ಚೆನ್ನಾಗಿ ಕ್ಯಾಲ್ರಿ ಬರ್ನ್ ಮಾಡಿದ್ದೀನಲ್ಲಪ್ಪ, ಕಾಮನಾಗಿ ಹೋಗ್ಬಿಟ್ಟು ಫಾಸ್ಟ್ ಫುಡಲ್ಲಿ ಒಂದು ಇಡ್ಲಿನೋ ಒಂದು ವಡೆನೋ ಒಂದು ಸ್ವಲ್ಪ ಶುಗರ್ ಇರೋ ಕಾಫಿನೋ ಅವೆಲ್ಲ ಯೂಸ್ ಮಾಡ್ತಾರೆ.
ಹೌದು, ಶುಗರ್ ಕಾಫಿ ಕುಡಿ
ದಯವಿಟ್ಟು ಅದನ್ನೆಲ್ಲ ಮಾಡೋಕ್ಕೆ ಹೋಗಬಾರ್ದು.
ಮಾಡಬಾರ್ದು.
ಅದು ಮಾಡೋದ್ರಿಂದ ನಿಮಗೆ ತೊಂದರೆ ಜಾಸ್ತಿ ಆಗುತ್ತೆ. ಯಾವಾಗಲೂ ಒಕೇಶ್ನಲಿ ತಿಂಗ್ಳಿಗೋ ಅಥವಾ 2 ತಿಂಗಳಿಗೋ ಒಂದು ಸತಿ ಮಾಡಿ, ಏನು ತೊಂದರೆ ಇಲ್ಲ. But on a daily basis ಮಾತ್ರ ಮಾಡಬೇಡಿ. ಮಾಡೋದ್ರಿಂದ ನಿಮಗೆ ತೊಂದರೆ. ಯಾಕೆಂದರೆ ಡಯಾಬಿಟಿಕ್ ಮೆಡಿಕೇಷನ್ಸ್ ಬಿಫೋರ್ ಫುಡ್ ಇರುತ್ತೆ ಕೆಲವುದು, ಕೆಲವುದು ಆಫ್ಟರ್ ಫುಡ್ ಇರುತ್ತೆ. ಸೊ ನೀವು ಈ ಥರ ಸ್ಪ್ಲಿಟ್ ಔಟ್ ಮಾಡಿದಾಗ ಸರಿಯಾಗಿ ಮೆಡಿಸಿನ್ಸ್ ಕೊಡೋಕ್ಕಾಗಲ್ಲ. ಸೊ ಏನೇ ತೊಗೊಂಡ್ರು ಕೂಡ ಸರಿ ಅಳತೆ ಮಾಡ್ಕೊಂಡು ತೊಗೊಳ್ಳಿ, ಅದು ವೆರಿ ಇಂಪಾರ್ಟೆಂಟ್. ಸೊ ಎಕ್ಸಸೈಸ್ ಮಾಡೋರು ಚೆನ್ನಾಗಿ ಕರೆಕ್ಟಾಗಿ ಪ್ಲ್ಯಾನ್ ಔಟ್ ಮಾಡಿದ್ರೆ ಲೋ ಶುಗರು ಆಗಲ್ಲ, ಅವ್ರು ಹೇಳ್ದಂಗೆ ಕಂಟ್ರೋಲ್ ಆಫ್ ಡಯಾಬಿಟೀಸು ಚೆನ್ನಾಗಿ ಬರುತ್ತೆ. ತುಂಬ ಕಮ್ಮಿ ಇರೋರಲ್ಲಿ ಮಾನಿಟ್ರ್ ಮಾಡ್ತಾಯಿರಿ. ಮಾನಿಟ್ರ್ ತುಂಬಾ ಇಂಪಾರ್ಟೆಂಟ್ ಡಯಾಬಿಟೀಸಲ್ಲಿ. ನೀವು ಯಾವಾಗ ಮಾನಿಟ್ರ್ ಮಾಡ್ತೀರೋ, ಶುಗರ್ ಕಂಟ್ರೋಲ್ ಚೆನ್ನಾಗಿದ್ದರೆ ಎಕ್ಸಸೈಸ್ ಮಾಡಿದ್ರೂ ನಿಮ್ಗೇನು ಶುಗರ್ ಡ್ರಾಪ್ ಆಗಲ್ಲ. ಆ ಥರ ಎಲ್ಲ ಐಡಿಯಾಸ್ ಬರುತ್ತೆ ನಿಮಗೆ. ಸೊ ಎಕ್ಸಸೈಸ್ ಬಗ್ಗೆ ಗೊತ್ತಾಯಿತು, ಎಕ್ಸಸೈಸ್ ಮುಂಚೆ ಏನು ಅಂತ ತಿಳ್ಕೊಂಡಿದ್ರೆ ಗೊತ್ತಾಯಿತು.
ಒಂದು
ಅನಿತಾ ಏನೋ ಹೇಳಬೇಕು ಅಂತಿದ್ದಾರೆ, ಹೇಳಿ.
ಪೋಸ್ಟ್ ವರ್ಕೌಟ್ ಆ್ಯಕ್ಚುಲಿ ನೀವು ಬನಾನ ಇಟ್ಕೋಬೋದು, ಸ್ಮಾಲ್ ಏಲಕ್ಕಿ banana. It is very good in fibre, potassium ಜಾಸ್ತಿ ಇರುತ್ತೆ. ಯಾಕೆಂದರೆ ನಾವು ಎಕ್ಸಸೈಸ್ ಮಾಡಿದಾಗ ಸ್ವಲ್ಪ ಪೊಟ್ಯಾಷಿಯಮ್ದು ಮಸಲ್ ಕ್ರ್ಯಾಂಪ್ಸ್ ಎಲ್ಲ ಆಗಿ ಪೊಟ್ಯಾಷಿಯಮ್ ವೀಕ್ ಆಗುತ್ತೆ. ಸೊ ಪೊಟ್ಯಾಷಿಯಮ್ ಬಿಲ್ಡ್ ಮಾಡೋಕ್ಕೆ banana is a very good option. ಅಂದರೆ ಪಚ್ಚ ಬಾಳೆಹಣ್ಣು ತೊಗೋಬೇಡಿ, ಏಲಕ್ಕಿ ಬಾಳೆಹಣ್ಣು ಪೋಸ್ಟ್ ಅಂದರೆ ನೀವು ಎಕ್ಸಸೈಸಿಂದ ಬಂದು ನೀವು ಸ್ನಾನ ಗೀನೆಲ್ಲ ಮಾಡಿ ತಿಂಡಿ ತೊಗೊಳೋದು ನಿಧಾನ ಆದರೆ ಖಂಡಿತವಾಗಿ ಒಂದು ಏಲಕ್ಕಿ ಬಾಳೆಹಣ್ಣು is a very good option for post meal workout.
ಕರೆಕ್ಟಾಗಿ ಹೇಳಿದ್ದಾರೆ. ಜನರಲ್ ಆಗಿ ನೀವು ನೋಡಿರ್ಬೋದು, ಮ್ಯಾರಥಾನ್ ರನ್ನರ್ಸ್ ಎಲ್ಲ ಯೂಶಲಿ ಆಫ್ಟರ್ ಮ್ಯಾರಥಾನ್ ಆದಮೇಲೆ ಎಲ್ಲರಿಗೂ ಒಂದೊಂದು ಬನಾನ ಕೊಡ್ತಾರೆ.
Marathon runners, ಹೌದು,
ಯಾಕೆಂದರೆ ಬಾಳೆಹಣ್ಣು ತಿನ್ನೋದ್ರಿಂದ ನಮ್ಮ ಕ್ಯಾಲರಿ ಕೌಂಟು ಜಾಸ್ತಿ ಆಗುತ್ತೆ, ಪೊಟ್ಯಾಷಿಯಂ ಲೆವೆಲ್ ಡ್ರಾಪ್ ಆಗಲ್ಲ, ಮಸಲ್ ಕ್ರಾಂಪ್ಸ್ ಬರೋದೆಲ್ಲ ಕಮ್ಮಿ ಆಗುತ್ತೆ, ಇನ್ನೂ ಹಲವಾರು ಹೆಲ್ಪ್ ಇದೆಲ್ಲ ಇದೆ.
ಬಾಳೆಹಣ್ಣು ಕೊಡ್ತಾರೆ, ಹೆಲ್ಪ್ ಇರುತ್ತೆ. ಹೌದು,
ಓಕೆ, ಸೊ ಎಲ್ಲ ಮಾಹಿತಿನೂ ಎಲ್ಲರೂ ತಿಳ್ಕೊಂಡಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಸೊ ಇವತ್ತಿನ ದಿವಸ ಈ ಎಕ್ಸಸೈಸ್ ಮತ್ತು pre and post workout food ಬಗ್ಗೆ ತಿಳ್ಕೊಂಡಿದ್ದೀರಾ. ಇನ್ನೂ ಹೋಗ್ತಾ ಹೋಗ್ತಾ ಇನ್ನೂ ಹಲವಾರು ಮಾಹಿತಿಗಳನ್ನ ಕೊಡ್ತಾ ಬರ್ತೀವಿ. ಸೊ ದಯವಿಟ್ಟು ನಮ್ಮ ತಪ್ಪದೆ ನಮ್ಮನ್ನು ವೀಕ್ಷಿಸಿ ಎಲ್ಲರಿಗೂ ಹೇಳ್ತಾ ಮಾತು ಮುಗಿಸ್ತೀವಿ. ನಮಸ್ಕಾರ.
ನಮಸ್ಕಾರ.